ಭಾರಿ ಮಳೆ ಮತ್ತು ಪ್ರವಾಹದಿಂದ ಬೆಳೆ ಹಾನಿ ರೈತರ ಪಟ್ಟಿ. ಅದೇ ಥರ ನೋಡುವ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ರೈತರ ಪಟ್ಟಿ ಬರುತ್ತೆ ಸೀರಿಯಲ್ ನಂಬರ್ ಒಂದರಲ್ಲಿ. ಇಲ್ಲಿ ಕೆಳಗಡೆ ಪಿ ಡಿ ಎಫ್ ಅಂತಿದೆ ಫ್ರೆಂಡ್ಸ್, ನೋಡ್ಬೋದು. ಇಲ್ಲಿ ಅಥಣಿ ತಾಲೂಕಿನ ರೈತರಾಗಿದ್ದರೆ ಇಲ್ಲಿ ಪಿ ಡಿ ಎಫ್ ಅಂತಿದೆಯಲ್ಲ ಫ್ರೆಂಡ್ಸ್, ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಅಥಣಿ ತಾಲೂಕಿನ ಎರಡು ಸಾವಿರ ಇಪ್ಪತ್ತೈದು ಮುಂಗಾರು ಹಂಗಾಮಿನ ಬೆಳೆ ಹಾನಿ ರೈತರ ಪಟ್ಟಿ. ಅದರಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಜಿಲ್ಲೆ, ತಾಲೂಕು ಮತ್ತು ಗ್ರಾಮ ಪಂಚಾಯಿತಿ, ಗ್ರಾಮ ಮತ್ತು ರಿಜಿಸ್ಟರ್ ನಂಬರ್, ಹೆಕ್ಟರ್, ಫಲಾನುಭವಿಗಳ ಹೆಸರು ಮತ್ತು ಯಾವ ಬೆಳೆ ಹಾನಿಯಾಗಿದೆ ಮತ್ತು ಎಷ್ಟು ಎಕರೆ ಹಾನಿಯಾಗಿದೆ ಮತ್ತು ಸಮೀಕ್ಷೆ ನಡೆಸಿದ ದಿನಾಂಕ ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ನೀವೇನಾದರೂ ಇಲ್ಲಿ ಅಥಣಿ ತಾಲೂಕಿನ ರೈತರಾಗಿದ್ದರೆ ನಿಮ್ಮ ಪಟ್ಟಿಯನ್ನು ಇಲ್ಲಿ ಚೆಕ್ ಮಾಡಿಕೊಳ್ಳಬಹುದು. ಅದೇ ಥರ ನೀವೇನಾದರೂ ಗೋಕಾಕ್ ತಾಲೂಕಿನ ರೈತರಾಗಿದ್ದರೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಗೋಕಾಕ್ ಅಂತಿದೆಯಲ್ಲ ಸೆಕೆಂಡ್ ಸೀರಿಯಲ್ ನಂಬರ್ ಸೆಕೆಂಡ್, ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೆಲೆಕ್ಟ್ ಮಾಡಿ ಇಲ್ಲಿ ನಿಮ್ಮ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿನ ಬೆಳೆ ಹಾನಿ ರೈತರ ಪಟ್ಟಿ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಗೋಕಾಕ್ ತಾಲೂಕಿನ ರೈತರ ಪಟ್ಟಿ ಕೂಡ ಬರುತ್ತೆ. ಅದೇ ಥರ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಬೆಳಗಾವಿ ಜಿಲ್ಲೆಯ ಒಟ್ಟು ಹತ್ತು ತಾಲೂಕಿಗೆ ಹತ್ತು ತಾಲೂಕಿನ ರೈತರ ಪಟ್ಟಿ ಕೂಡ ಇಲ್ಲಿ ದೊರೆಯುತ್ತದೆ ಫ್ರೆಂಡ್ಸ್. ನೋಡ್ಬೋದು, ಇಲ್ಲಿ ಒಂದೊಂದಾಗಿ ನೋಡೋಣ ಫ್ರೆಂಡ್ಸ್. ಅದೇ ಥರ ಇಲ್ಲಿ ನಿಪ್ಪಾಣಿ ರೈತರ.